Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
Iran ಹಾಗೆ ಅಮೆರಿಕ ನಡುವೆ ಬೆಂಕಿ ಆರಿಲ್ಲ, ಇಬ್ಬರು ಕೂಡ ಆಜನ್ಮ ವೈರಿಗಳ ರೀತಿಯಲ್ಲೇ ಬದುಕ್ತಾ ಇದ್ದಾರೆ. ಒಂದ್ ಕಡೆ Iran ತನ್ನ ಅಣುಅಸ್ತ್ರ ಯೋಜನೆಗಳನ್ನು ಬಿಟ್ಟು ಶರಣಾಗಲಿಕ್ಕೆ ಸಿದ್ಧ ಇಲ್ಲ, ಇನ್ನೊಂದು ಕಡೆ ಅಮೆರಿಕ ಕೂಡ ತಗ್ಗಿ ಬಗ್ಗಿ ನಡೀತಾ ಇಲ್ಲ. ಹೀಗೆ ಇಬ್ಬರ ಮಧ್ಯೆ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಅಣು ಒಪ್ಪಂದ ವಿಚಾರವಾಗಿ ಇಬ್ಬರೂ ಕೂಡ ಕಿತ್ತಾಡ್ತಾ ಇದ್ದಾರೆ. ಇಂತಹ ಟೈಮಲ್ಲೇ ಅಮೆರಿಕಾಗೆ ಎಚ್ಚರಿಕೆಯನ್ನ ಕೊಟ್ಟಿದೆ Iran. ಹಾಗಾದ್ರೆ ಮತ್ತೊಂದು ವಾರ್ ಶುರು ಆಗುತ್ತಾ? ಮಧ್ಯಪ್ರಾಚ್ಯ ಭಾಗದಲ್ಲಿ ಅಮೆರಿಕ ಹಾಗೆ ಇಸ್ರೇಲ್ಗೆ ಪ್ರಬಲ ವಿರೋಧಿ ಆಗಿ ಗುರುತಿಸಿಕೊಂಡಿರುವಂತಹ Iran ಪದೇ ಪದೇ ವಿರೋಧ ಎದುರಿಸ್ತಲೇ ಇದೆ. ಹೀಗಾಗಿ ಅಮೆರಿಕ ಹಾಗೆ ಇಸ್ರೇಲ್ ಮಾಡುವ ದಾಳಿಗಳು ಹಾಗೂ ಆಘಾತವನ್ನು ಕೂಡ ಸಹಿಸಿಕೊಂಡು ಬದುಕುವ ಅನಿವಾರ್ಯತೆ ಇದೀಗ ಇರಾನ್ಗೆ ಇದೆ. ಇಷ್ಟೆಲ್ಲದರ ನಡುವೆ ಅಮೆರಿಕ ಅಧ್ಯಕ್ಷ Donald Trump ಅವರು Iran ಜೊತೆಗೆ ಮಹತ್ವದ ಒಪ್ಪಂದಕ್ಕೆ ಪ್ಲಾನ್ ಮಾಡಿದ್ರು. ಆದರೆ Iran ಮಾತ್ರ ಇದೀಗ ಗರಂ ಆಗಿದೆ. ಹಾಗಾದ್ರೆ Iran ಹೇಳಿದ್ದೇನು? ಇಷ್ಟೆಲ್ಲದರ ನಡುವೆ ಅಮೆರಿಕ ಅಧ್ಯಕ್ಷ Donald Trump ಅವರು Iran ಜೊತೆಗೆ ಮಹತ್ವದ ಒಪ್ಪಂದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಜಗತ್ತಿನಲ್ಲಿ ಮತ್ತೊಂದು ಯುದ್ಧಕ್ಕೆ ಇದೀಗ ರಣಕಹಳೆ ಮೊಳಗಿದಂತೆ ಕಾಣ್ತಾ ಇದೆ. ಈ ಮಾತಿಗೆ ಕಾರಣವಾಗಿದ್ದು Iran. ಯಾಕಂದ್ರೆ ಪರಮಾಣು ಶಕ್ತಿ ಬಳಕೆ ವಿಚಾರದಲ್ಲಿ ಅಮೆರಿಕ ಮತ್ತು Iran ನಡುವೆ ಜಗಳ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇದೇ ಕಾರಣಕ್ಕೆ ಈಗ ಅಮೆರಿಕ ಮತ್ತು Iran ನಡುವೆ ಯುದ್ಧ ಶುರುವಾಗುವ ಭಯ ಕೂಡ ಆವರಿಸಿದೆ. ಅದರಲ್ಲೂ ಕೂಡ Iran ಸುಪ್ರೀಂ ಲೀಡರ್ ಅಂತಲೇ ಕರೆಸಿಕೊಳ್ಳುವ ಖಮೇನಿ ನೇರವಾಗಿ ಅಮೆರಿಕಾಗೆ ಎಚ್ಚರಿಕೆಯ ಸಂದೇಶವನ್ನು ಇದೀಗ ರವಾನಿಸಿದ್ದಾರೆ. ನಾವು ಪರಮಾಣು ಶಕ್ತಿಯನ್ನು ಬಳಸಲಿಕ್ಕೆ ಯಾರ ಅನುಮತಿ ಕೂಡ ಬೇಕಾಗಿಲ್ಲ ಅಂತ ಅಂದಿರುವ ಖಮೇನಿ ಮತ್ತೊಂದು ಯುದ್ಧಕ್ಕೆ ಆಹ್ವಾನ ನೀಡಿದಂತೆ ಕಾಣಿಸ್ತಾ ಇದೆ.
I'm just saying I'd rather see a peace deal than the other, but the other will solve the problem. If you take a look at what we just did with Pakistan and India, we settled that whole thing, and I think I settled it through trade. We're doing a big deal with India. We're doing a big deal with Pakistan. And I said, what are you guys doing? You know,
ಕೋಗಿಲೆ ಬಣ್ಣ ಬದಲಾಗೋದಿಲ್ಲ, Donald Trump ಬುದ್ಧಿ ಸರಿಯಾಗೋದಿಲ್ಲ ಅನ್ನುವಂತಹ ಮಾತು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಅದರಲ್ಲೂ ಕೂಡ ಭಾರತದ ಬಗ್ಗೆ ಬಾಯಿಗೆ ಬಂದ ರೀತಿ ಹೇಳಿಕೆ ನೀಡಿದ್ದಂತಹ Donald Trump ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರು. ಇದೀಗ ಮತ್ತೊಮ್ಮೆ ಭಾರತ ಹಾಗೆ Pakistan ಯುದ್ಧದ ವಿಚಾರದಲ್ಲಿ ವಿವಾದದ ಬೆಂಕಿಯನ್ನು ಹೊತ್ತಿಸುವ ರೀತಿ ಹೇಳಿಕೆಯನ್ನು ನೀಡಿದ್ದಾರೆ. ಹಾಗಾದ್ರೆ Donald Trump ಹೇಳಿದ್ದೇನು ನೋಡೋಣ. Donald Trump ಕಿರಿಕ್ ಇವತ್ತು ನಿನ್ನೆದಲ್ಲ. ಅಮೆರಿಕ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಮೊದಲ ದಿನದಿಂದಲೇ Donald Trump ಬಾಯಿಗೆ ಬಂದಂತೆ ಹೇಳಿಕೆ ನೀಡ್ತಾ ದೊಡ್ಡ ವಿವಾದವನ್ನು ಎಬ್ಬಿಸಿದ್ದಾರೆ. Donald Trump ಆಡ್ತಾ ಇರುವ ರೀತಿ ನೋಡಿದ್ರೆ ಜಾಗತಿಕವಾಗಿ ಅಮೆರಿಕ ಹಾಗೆ ಇತರ ದೇಶಗಳ ನಡುವಿನ ಸಂಬಂಧ ಹಾಳಾಗಿ ಹೋಗೋದು ಗ್ಯಾರಂಟಿ ಅನ್ನುವ ಎಚ್ಚರಿಕೆಯನ್ನು ನೀಡ್ತಾರೆ ತಜ್ಞರು. ಹೀಗಿದ್ದಾಗಲೇ ಮತ್ತೊಮ್ಮೆ ಭಾರತ ಹಾಗೆ Pakistan ಯುದ್ಧ ವಿಚಾರದಲ್ಲಿ ಟ್ರಂಪ್ ನೀಡಿರುವ ಹೊಸ ಹೇಳಿಕೆ ಕಿಚ್ಚು ಹೊತ್ತಿಸಿದೆ.
ಏನಪ್ಪ ಇದು ಟ್ರಂಪ್ ಕಿರಿಕ್ ಹಾಗಾದ್ರೆ? ಅಂದಹಾಗೆ ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಅಮೆರಿಕ ಭೇಟಿಯಲ್ಲಿ ಇದ್ದಾರೆ. ಈ ಹಿನ್ನೆಲೆ ರಾಮಫೋಸಾ ಅವರ ಜೊತೆಗೆ Donald Trump ಮೀಟಿಂಗ್ ಮಾಡ್ತಾ ಇದ್ರು. ಇದೇ ಸಭೆಯಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಮತ್ತೊಮ್ಮೆ ಭಾರತ ಹಾಗೆ Pakistan ಯುದ್ಧ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾ ಅಧ್ಯಕ್ಷ ಸಿರಿಲ್ ರಾಮಫೋಸಾ ಎದುರು ಭಾರಿ ಬಿಲ್ಡಪ್ ಕೊಡ್ತಾ ಮಾತಾಡಿದಂತಹ Donald Trump, ಭಾರತ ಮತ್ತು Pakistan ನಡುವಿನ ಸಂಘರ್ಷ ತುಂಬಿದ್ದ ವಾತಾವರಣ ನಾವು ತಿಳಿಗೊಳಿಸಿದ್ದೇವೆ ಅಂತ ಅಂದಿದ್ದಾರೆ. ಈ ವಿಚಾರವಾಗಿ ಭಾರಿ ದೊಡ್ಡ ವಿವಾದ ಇದೀಗ ಭುಗಿಲೆದ್ದಿದೆ. ಅಲ್ಲದೆ ಡೊನಾಲ್ಡ್ ಟ್ರಂಪ್ಗೆ ಮತವನ್ನ ಹಾಕಿ ಹಾಗೆ ಗೆಲುವಿಗೆ ಶ್ರಮ ವಹಿಸಿದಂತಹ ಭಾರತೀಯರು ಬೇಸರವನ್ನು ಹೊರ ಹಾಕ್ತಾ ಇದ್ದಾರೆ. ಇನ್ನು ಭಾರತದ ಕಡೆಯಿಂದ ಟ್ರಂಪ್ಗೆ ತಿರುಗೇಟು. Donald Trump ಹಿಂಗೆಲ್ಲ ಓಳು ಅಂದ್ರೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರುವ ಹಿನ್ನೆಲೆ ಭಾರತ ಕೂಡ ಸರಿಯಾಗಿ ತಿರುಗೇಟನ್ನು ಕೊಡ್ತಾ ಬಂದಿದೆ. ಅದರಲ್ಲೂ ಕೂಡ ಭಾರತದ ಆಂತರಿಕ ವಿಚಾರದಲ್ಲಿ ಕೈ ಹಾಕುವ ಬುದ್ಧಿ ಡೊನಾಲ್ಡ್ ಟ್ರಂಪ್ಗೆ ಇದೆ ಅನ್ನುವಂಥದ್ದೇ ದೊಡ್ಡ ವಿನಾಶ ಹಾಗೆ ಸಮಸ್ಯೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಭಾರತ ಕೂಡ ಈ ವಿಚಾರದಲ್ಲಿ ಅಲರ್ಟ್ ಆಗಿದ್ದು ಅಮೆರಿಕ ಅಧ್ಯಕ್ಷ Donald Trump ನೀಡುವಂತಹ ಹೇಳಿಕೆಗಳಿಗೆ ಸೂಕ್ತವಾಗಿ ತಿರುಗೇಟು ನೀಡ್ತಾ ಬಂದಿದೆ. ಇಷ್ಟೆಲ್ಲದರ ನಡುವೆ ಅಮೆರಿಕ ಹಾಗೆ ಭಾರತ ಸಂಬಂಧ ಹಾಳಾಗ್ತಾ ಇದ್ದು ಈ ರೀತಿ ಅಮೆರಿಕದ ಅಧ್ಯಕ್ಷರು ಹೇಳಿಕೆ ನೀಡೋದು ಸರಿಯಲ್ಲ ಅಂತ ಇದೀಗ ಭಾರತ ಮೂಲದ ಅಮೆರಿಕನ್ನರು ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ.
We settled that whole thing, and I think I settled it through trade. We're doing a big deal with India. We're doing a big deal with Pakistan. And I said, what are you guys doing? You know, somebody had to be the last one to shoot. But the shooting was getting worse and worse, bigger and bigger, deeper and deeper into the countries. And we spoke to them, and I think we, you know, I hate to say we got it settled, and then 2 days later, something happens and they say it's Trump's fault. But Pakistan has got some excellent people and some really good, a great leader. And India is my friend, Modi.
Modi, mutual friend, yes.
And he's a great guy. And I called them both, and we just did something good. We're trying to settle Russia, Ukraine. You spoke with President Putin for 2.5 hours the day before yesterday. I think we made a lot of progress, but that's a bloodbath. 5,000 people are being killed a week, 5,000 soldiers a week, not including people in cities and towns that are also being killed. So we're trying to help. And it doesn't affect us.
You will recall.
It's not our people. It's not our soldiers. It's not our, it's Ukraine and it's Russia. But if we can save 5,000 souls, we'll do it. You know, we're pretty good at it. But that's a bad situation. That is a really bad situation.
Pahalgam ಭಯೋತ್ಪಾದಕ ದಾಳಿಯ ಜಂಟಿ ತನಿಖೆಯ ಪ್ರಸ್ತಾಪನೆಯನ್ನ Pakistan ಸಲ್ಲಿಸಿತ್ತು. ಆದರೆ ಈ ಒಂದು ಸಲ್ಲಿಕೆಗೆ ಅಥವಾ ಈ ಒಂದು ಪ್ರಸ್ತಾವನೆಗೆ ಭಾರತ ಸರಿಯಾದ ತಿರುಗೇಟನ್ನು ಕೊಟ್ಟಿದೆ. ಕಳ್ಳನಿಂದ ಕಳ್ಳತನದ ತನಿಖೆ ಹೇಗೆ ಸಾಧ್ಯ ಹೀಗಂತ Pakistan ಕ್ಕೆ ಪ್ರಶ್ನಿಸಿದೆ. ಇನ್ನು ಭಾರತ ಜಂಟಿ ತನಿಖೆಯ ಪ್ರಸ್ತಾಪನೆಯನ್ನ ಸ್ಪಷ್ಟವಾಗಿ ತಿರಸ್ಕರಿಸಿರುವುದಂತೂ ಸತ್ಯ. ಇನ್ನು ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ಬಳಿಕ ಭಾರತ Pakistan ದ ಭಯೋತ್ಪಾದಕ ಚಟುವಟಿಕೆಗಳ ನಂಟನ್ನ ಇಡೀ ಜಗತ್ತಿಗೆ ತೋರಿಸುವಂತಹ ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದೆ. ಈ ನಿಟ್ಟಿನಲ್ಲಿ ಭಾರತದ ಸರ್ವಪಕ್ಷ ಸಂಸದೀಯ ನಿಯೋಗದ 7 ತಂಡಗಳು ಜಗತ್ತಿನ 33 ದೇಶಗಳಿಗೆ ಪ್ರವಾಸವನ್ನು ಕೈಗೊಳ್ಳಲಿದ್ದು, ಜಾಗತಿಕ ವೇದಿಕೆಯಲ್ಲಿ Pakistan ದ ಮುಖವಾಡವನ್ನ ಕಳಚಲಿದೆ. ಇನ್ನು ಪಹಲ್ಗಾಮ್ ತನಿಖೆಯಲ್ಲಿ ರಷ್ಯಾ, ಚೀನಾ ಕೂಡ ಭಾಗವಹಿಸುವ ಅದರ ಕುರಿತು ಕೂಡ Pakistan ದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮನವಿಯನ್ನು ಮಾಡಿದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಇನ್ನು ಮೇ 21ರಿಂದ ಜೂನ್ 5ರವರೆಗೆ 59 ಸಂಸದರನ್ನೊಳಗೊಂಡಂತಹ 7 ತಂಡಗಳು ಜಾಗತಿಕ ಪ್ರವಾಸವನ್ನು ಹಮ್ಮಿಕೊಳ್ಳಲಿದ್ದು, ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಾಗಿ ನಿಲ್ಲುವ ಕರೆಯನ್ನು ನೀಡುವ ಮತ್ತು ಭಯೋತ್ಪಾದಕರಿಗೆ ಆಶ್ರಯ ನೀಡ್ತಾ ಇರುವಂತಹ Pakistan ದ ಅಸಲಿಯತ್ತನ್ನ ಬಯಲು ಮಾಡುವಂತಹ ಕೆಲಸವನ್ನ ಮಾಡಲಿದೆ. ಇನ್ನು ಭಾರತದ ಈ ದಿಟ್ಟ ನಿರ್ಧಾರದಿಂದ ಬೆಚ್ಚಿ ಬಿದ್ದಿರುವಂತಹ Pakistan ಜಾಗತಿಕ ಕೋಪಕ್ಕೆ ಗುರಿಯಾಗೋದನ್ನ ತಪ್ಪಿಸಿಕೊಳ್ಳಿಕ್ಕೆ ಎಲ್ಲಿ ನಮ್ಮ ಮಾನ ಮರ್ಯಾದೆ ಜಗತ್ತಿನ ಎದುರು ಮೂರಾ ಬಟ್ಟೆ ಆಗುತ್ತೋ ಅಥವಾ ಜಗತ್ತಿನ ಎದುರು ತೆರೆದುಕೊಳ್ಳುತ್ತೋ ಅನ್ನುವಂತಹ ಒಂದು ಭಯದಿಂದಾಗಿ ಇದರಿಂದ ತಪ್ಪಿಸಿಕೊಳ್ಳಿಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದೆ. ಇನ್ನು ಇದೇ ಕಾರಣಕ್ಕೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಜಂಟಿ ತನಿಖೆಯ ಪ್ರಸ್ತಾಪನೆಯನ್ನು ಸಲ್ಲಿಸಿದೆ. ಆದರೆ ಭಾರತ ಈ ಪ್ರಸ್ತಾವನೆಯನ್ನು ಸ್ಪಷ್ಟವಾಗಿ ನಿರಾಕರಿಸಿದೆ. ಇನ್ನು ಪಹಲ್ಗಾಮ್ ತನಿಖೆಗೆ ಸಿದ್ಧ ಅಂತ ಹೇಳಿ Pakistan ದ ಪ್ರಧಾನಮಂತ್ರಿ Shehebaz Sharif ಕೂಡ ಈ ಹಿಂದೆ ಹೇಳಿದ್ರು, ಅದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು ಇದ್ರ ಕುರಿತು ನಮ್ಮ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಕಳ್ಳನಿಂದ ಕಳ್ಳತನದ ತನಿಖೆ ನಡೆಸಲಿಕ್ಕೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಪಹಲ್ಗಾಮ್ ತನಿಖೆಗೆ ನಮಗೆ Pakistan ದ ನೆರವು, ಸಹಾಯ ಯಾವುದು ಕೂಡ ಬೇಕಾಗಿಲ್ಲ. ನಾವು ಇಂಡಿಪೆಂಡೆಂಟ್ ಆಗಿ ಮಾಡುವಂತಹ ತಾಕತ್ತು ನಮಗಿದೆ ಅಂತ ಹೇಳಿದ್ದಾರೆ. ಇನ್ನು ಭಾರತವು ಭಯೋತ್ಪಾದನೆಯನ್ನು ಎದುರಿಸಲಿಕ್ಕೆ ಹೊಸ ಮಾರ್ಗಗಳನ್ನು ಕಂಡುಕೊಂಡಿದೆ. ಪಹಲ್ಗಾಮ್ ದಾಳಿಯ ತನಿಖೆಗೆ ಸಹಾಯ ಮಾಡುವ Pakistan ದ ಪ್ರಸ್ತಾವನೆಯನ್ನ ಭಾರತ ತಿರಸ್ಕರಿಸಿದೆ ಅಂತ ಹೇಳಿ ವಿಕ್ರಮ್ ಮಿಶ್ರಿ ಅವರು ಸ್ಪಷ್ಟಪಡಿಸಿದ್ದಾರೆ. ಇದರಿಂದ Pakistan ಕ್ಕೆ ಮತ್ತೊಮ್ಮೆ ಮುಖಭಂಗವಾಗಿದೆ. ಒಟ್ನಲ್ಲಿ Pakistan ನಾವು ಜಂಟಿಯಾಗಿ ತನಿಖೆ ಮಾಡುವ ಅಂತ ಹೇಳಿದ್ದಕ್ಕೆ Pakistan ಗೆಟ್ ಔಟ್ ಅಂತ ಹೇಳಿರುವಂಥದ್ದಂತೂ ಸತ್ಯ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.